ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಮಂಗಳವಾರ. ಇವತ್ತು ಮತ್ತೊಂದು ವೆಯ್ಟ್ ಲಾಸ್ ರೆಸಿಪಿ ಜೊತೆ ಮತ್ತೆ ಬಂದಿದ್ದೀನಿ. ಆ ರೆಸಿಪಿ ನೋಡೋಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಇನ್ನು ಈ ದುಪ್ಪಟ್ಟದ ಬಗ್ಗೆ ಹೇಳಲೇಬೇಕು, ತುಂಬಾ ಚೆನ್ನಾಗಿದೆ. ಸಿಲ್ಕ್ ಕಾಟನ್ನು, ಕಿರಣ್ ಸಿಲ್ಕಿಂದ ಬಂದಿರೋದು, ತುಂಬ ಚೆನ್ನಾಗಿತ್ತು ಇದು ದುಪ್ಪಟ್ಟ, ಅದಕ್ಕೆ ತೋರಿಸ್ದೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಈಗ ವೆಯ್ಟ್ ಲಾಸ್ ರೆಸಿಪಿನ ನೋಡೋಣ. ಇವತ್ತು ನಲ್ಲಿಕಾಯಿ ಬಳಸ್ಕೊಂಡು ಒಳ್ಳೆ ವೆಯ್ಟ್ ಲಾಸ್ ಜ್ಯೂಸನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಆ ಜ್ಯೂಸನ್ನ ಹೇಗೆ ರೆಡಿ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು ಐದು ನೆಲ್ಲಿಕಾಯಿನ ತೊಳೆದು ಕ್ಲೀನಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಇಂಚು ಶುಂಠಿ ತೊಗೊಂಡಿದ್ದೀನಿ. ಸಣ್ಣ ಸಣ್ಣ ಪೀಸ್ದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದನ್ನು ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಸ್ವಲ್ಪ ನೀರು ಹಾಕಿ. ಏನಪ್ಪ ನೆಲ್ಲಿಕಾಯಿನ ಬಳಸ್ಕೊಂಡು ಜ್ಯೂಸ್ ಮಾಡ್ತಾಯಿದ್ದೀನಿ ಅಂತ ಅನ್ಕೊತಾ ಇದ್ದೀರಾ? ಇದರಲ್ಲಿ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇದೆ, ಮತ್ತು ದೇಹಕ್ಕೂ ತುಂಬ ಒಳ್ಳೆಯದು, ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತದೆ. ನೆಲ್ಲಿಕಾಯಿ ಬಳಸೋದ್ರಿಂದ ತೂಕ ಇಳಿಸಲು ಬಹಳ ಸುಲಭ ಅನಿಸುತ್ತೆ. ಏನೇ ವಿಷಕಾರಿ ಅಂಶ ಇದ್ದರೂ ಅದ್ರ ವಿರುದ್ಧ ಹೋರಾಡುತ್ತೆ. ಹೊಟ್ಟೆ ಬೊಜ್ಜನ್ನು ಫಾಸ್ಟಾಗಿ ಕರಗಿಸುತ್ತೆ. ಈಗ ನಾನು ಗ್ರೈಂಡ್ ಮಾಡ್ಕೊಬಂದಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ತೆಳುವಾಗಿ ಇದೆ ಅಂತ. ಇದು ಹೇರ್ಗೂ ಒಳ್ಳೆಯದು. ಯಾರಿಗೆಲ್ಲ ತುಂಬಾ ಹೇರ್ ಲಾಸ್ ಆಗ್ತದೆ ಅವರು ದಿನಕ್ಕೆ ಒಂದೆರಡು ತಿನ್ಕೊಂಡು ಬನ್ನಿ, ನೋಡಿ ನಿಮಗೇ ಅದ್ರ ಪ್ರಯೋಜನ ಗೊತ್ತಾಗುತ್ತೆ. ಎಲ್ಲ ರೀತಿಯಿಂದನೂ ವೆಯ್ಟ್ ಲಾಸ್ಗೆ, ಹೇರ್ ಫಾಲ್ಗೆ ಎಲ್ಲ ರೀತಿಯಿಂದನೂ ಹೆಲ್ಪ್ ಆಗುತ್ತೆ ಈ ಜ್ಯೂಸು. ಖಂಡಿತ ಒಂದು ಸಲ ಟ್ರೈ ಮಾಡಿ. ಇನ್ನು ಇವತ್ತು ಬನ್ನಿ, ನಾನು ನಿಮಗೆ ನಾನು ಸಬ್ಬಕ್ಕಿನ ಬಳಸ್ಕೊಂಡು ಸಬ್ಬಕ್ಕಿ ಇಡ್ಲಿ ಮಾಡ್ತಾಯಿದ್ದೀನಿ. ನಾನೀಗ ಅದೇ ಒಂದು ಕಪ್ ಮೆಜರ್ಮೆಂಟಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೀನಿ. ತೊಗೊಂಡೀಗ ನೀರು ಹಾಕಿ ನೆನೆಸ್ಕೊಂಡು ಇಟ್ಕೊತಾ ಇದ್ದೀನಿ. ಇದು ಇನ್ಸ್ಟೆಂಟಾಗಿ ಮಾಡ್ಬೋದು, ಫಾಸ್ಟಾಗೂ ಕೂಡ ಆಗುತ್ತೆ. ಈಗ ನೆನೆಯೋಕೆ ಇಟ್ಟಿದ್ದೀನಿ, ಅರ್ಧ ಗಂಟೆ ನೆನ್ಕೊಂಡ್ರೆ ಸಾಕು. ಈಗ ಪಕ್ಕದಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಬಾಣಲಿಗೆ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನೇನು ನಿಮಗೆ ಒಂದು ಕಪ್ ಮೆಜರ್ಮೆಂಟಲ್ಲಿ ತೋರಿಸಿದ್ನೋ ಅದೇ ಮೆಜರ್ಮೆಂಟಲ್ಲಿ ಮಾಮೂಲಿ ಈ ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ, ಒಂದು ಕಪ್ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಮೂರು ನಿಮಿಷ ಈ ಫ್ರೈ ಮಾಡಿಕೊಂಡ್ರೆ ಸಾಕು. ಚೆನ್ನಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಎರಡು ಮೂರು ನಿಮಿಷ ಸಿಮ್ಮಲ್ಲಿ ಹುರಿಬೇಕು. ಫಾಸ್ಟಾಗೇ ಆಗುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ, ನೋಡ್ತಾ ಇರ್ಬೋದು. ಇನ್ನು ಈ ಸಬ್ಬಕ್ಕಿನ ಬಳಸೋದ್ರಿಂದ ನಮಗೇನೆಲ್ಲ ಉಪಯೋಗ ಇದೆ ಅಂದರೆ, ಈ ಸಬ್ಬಕ್ಕಿ ಬಳಸೋದ್ರಿಂದ ನಮಗೆ ದೇಹದಲ್ಲಿ ಹೊಸ ಎನರ್ಜಿ ಉತ್ಪತ್ತಿ ಆಗುತ್ತೆ, ದೇಹಕ್ಕೆ ಶಕ್ತಿ ತುಂಬುತ್ತೆ. ಸಬ್ಬಕ್ಕಿನ ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಮಕ್ಕಳಿಗೂ ಕೂಡ ವಯಸ್ಸಾದವರು ಕೂಡ ಸೇವಿಸ್ಬೋದು. ಯಾರಿಗಾದರೂ ಹೊಟ್ಟೆ ಉಬ್ಬರ ಅಥವಾ ಮಲಬದ್ಧತೆ ಸಮಸ್ಯೆ ಇರೋರು ಸಬ್ಬಕ್ಕಿ ಆಹಾರಗಳನ್ನ ಸೇವನೆ ಮಾಡೋದ್ರಿಂದ ಅಧಿಕ ಪ್ರಮಾಣದ ನಾರಿನಾಂಶ ಸಿಗುತ್ತೆ, ಈಸಿಯಾಗಿ ಕೂಡ ಡೈಜೆಷನ್ ಕೂಡ ಆಗುತ್ತೆ.
ನಾನಿಲ್ಲಿ ಒಂದು ಕಪ್ ಸ್ಮಾಲ್ ಮೀಡಿಯಮ್ ಸೈಜ್ ಕಪ್ಪಲ್ಲಿ ಕಡಲೆ ಬೀಜನ ಚಟ್ನಿಗೆ ಹುರಿಯೋಕೆ ಇಟ್ಕೊತಾ ಇದ್ದೀನಿ. ಈಗ ನಾನು ರವೆ ಹುರಿದಿರೋದು ಆರಿದೆ. ಆರಾದಮೇಲೆ ಈಗ ಅದಕ್ಕೆ ನಾನು ಒಂದು ಕಪ್ಪು ನೆನೆಸಿದ್ನಲ್ವ ಸಬ್ಬಕ್ಕಿ, ಅದನ್ನು ಕೂಡ ಸೇರಿಸ್ಕೊತಿದ್ದೀನಿ. ಅದೇ ಒಂದು ಕಪ್ಪಲ್ಲಿ ಗಟ್ಟಿ ಮೊಸರು ತೊಗೊತಾ ಇದ್ದೀನಿ. ಗಟ್ಟಿ ಮೊಸರು ತೊಗೊಂಡು ಈಗ ನಾನು ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ನಾನು ಇದೇ ಸಂದರ್ಭದಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನು ಪುಡಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಸ್ವಲ್ಪನೂ ಗಂಟು ಇಲ್ದಿರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವು ಈ ರೀತಿ ಮಿಕ್ಸ್ ಮಾಡಿಕೊಂಡಾಗ ಅದು ತುಂಬ ಗಟ್ಟಿ ಗಟ್ಟಿ ಅನಿಸುತ್ತೆ, ಸಾಕಾಗಲ್ಲ. ಅದಕ್ಕೆ ನಾವೀಗ ಏನು ಮೊಸರು ತೊಗೊಂಡಿದ್ದೀವಿ ಅದೇ ಕಪ್ ಕ್ವಾಂಟಿಟಿಲಿ ನಾವು ನೀರನ್ನ ಸೇರಿಸ್ಕೊಬೇಕು. ನಾನು ಅದೇ ಕಪ್ಪಿಗೆ ನೀರನ್ನ ಹಾಕ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾಗ ಇಡ್ಲಿ ಬ್ಯಾಟರ್ಗೆ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೇ ಬ್ಯಾಟರಿಗೆ ಬರುತ್ತೆ. ಇನ್ನು ಪಕ್ಕದಲ್ಲಿ ನಾನಿಲ್ಲಿ ಚಟ್ನಿಗೆ ಇಟ್ಕೊಂಡಿದ್ದೆ. ಕಡಲೆಕಾಯಿ ಚೆನ್ನಾಗಿ ಸ್ವಲ್ಪ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಈಗ ಈಗ ಅದೇ ಬಾಣಲಿಗೆ ಸ್ವಲ್ಪ ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ, ಒಂದು ನಾಲ್ಕೈದು ಬೆಳ್ಳುಳ್ಳಿನ ತಗೊಂಡು ಎರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜನ ಜಾಡಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಾಕ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಕಡಿಮೆ ಆಯಿತು ಅನಿಸ್ತು, ಇನ್ನೊಂದು ಅರ್ಧ ಸ್ಪೂನ್ ಕಡಲೆ ಸೇರಿಸ್ಕೊಂಡೆ. ಒಂದು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಮತ್ತು ನಾವೇನು ಹುರ್ಕೊಂಡಿದ್ವಿ ಅದನ್ನು ಹಸಿಮೆಣ್ಸಿಕಾಯಿನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಜಾಸ್ತಿ ಫಸ್ಟ್ ಆ್ಯಡ್ ಮಾಡಬಾರ್ದು. ಸ್ವಲ್ಪ ನೀರು ಹಾಕ್ಬಿಟ್ಟು ಫಸ್ಟು ತರಿ ತರಿ ರುಬ್ಕೊಂಬರ್ಬೇಕು. ಈಗ ನೋಡಿ ತರಿ ತರಿಯಾಗಿ ರುಬ್ಕೊಬಂದಿದ್ದೀನಿ. ಸ್ವಲ್ಪ ಗಟ್ಟಿ ಅನಿಸ್ತು ಸ್ವಲ್ಪ, ಸೊ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾನು ಇನ್ನೊಂದು ಸ್ವಲ್ಪ ರುಬ್ಕೊಬಂದಿದ್ದೀನಿ ಈಗ ತೆಳುಗೆ. ಇನ್ನು ಇದಕ್ಕೆ ಒಗ್ಗರಣೆಗೆ ಹಾಕೋಕ್ಕೆ ಒಂದು ಪ್ಯಾನಿಗೆ ಎಣ್ಣೆ ಹಾಕಿ ಒಂದು ಟೇಬಲ್ ಸ್ಪೂನ್ನ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಇದಕ್ಕೆ ಉದ್ದಿನಬೇಳೆನ ಒಂದು ಕಾಲು ಟೇಬಲ್ ಸ್ಪೂನ್ ಹಾಕಿರ್ಬೋದು, ಒಂದು ಕಾಲು ಟೇಬಲ್ ಸ್ಪೂನ್ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಹಾಕಿ ಇದಕ್ಕೆ ಒಣಮೆಣ್ಸಿನ್ಕಾಯಿ, ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಇದನ್ನು ಹಾಕಿ ಎರಡು ನಿಮಿಷ ಬಾಡಿಸಿ ನಾವೇನು ಚಟ್ನಿನ ರೆಡಿ ರುಬ್ಬಿದ್ನಲ್ಲ ಅದನ್ನೊಂದು ಪಾನಿಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಈ ಒಗ್ಗರಣೆನ ಸೇರಿಸ್ಕೊಂಡಿದ್ದೀನಿ. ಈಗ ಇದರಲ್ಲಿ ಉಳಿದಿದ್ದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ವೇಸ್ಟ್ ಆಗಬಾರ್ದು ಅಂತ ಈಗ ಪುನಃ ನಾನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ಚಟ್ನಿ ರೆಡಿ ಇದೆ. ಸ್ವಲ್ಪ ಗಟ್ಟಿ ಅನಿಸಿದರೆ ಬೇಕಾದರೆ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ಪುಡಿ ಉಪ್ಪನ್ನ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಏನು ಒಗ್ಗರಣೆ ಮಾಡಿದ್ವೋ ಅದೆಲ್ಲ ಕಡೆ ಸೇರಿಸ್ಕೊಳ್ಳೋ ಥರ. ಇನ್ನು ಪಕ್ಕದಲ್ಲಿ ಈಗ ನಾವು ಆವಾಗಲೇ ಸಬ್ಬಕ್ಕಿನ ನೆನೆಸಿಟ್ಕೊಂಡಿದ್ವಲ್ಲ ಅದು ಈ ಕನ್ಸಿಸ್ಟೆಂಟಲ್ಲಿದೆ. ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನು ಈನೋ ತೊಗೊಂಡಿದ್ದೀನಿ, ಈನೋ ಪೌಡ್ರು ಮತ್ತು ಸಬ್ಬಕ್ಕಿ ಒಂದು ಕಾಲು ಕಟ್ಟಂತಲೇ ಹೇಳ್ಬೋದು. ಅದನ್ನು ಬಿಡಿಸಿಟ್ಕೊಂಡು ಸಣ್ಣದಾಗಿ ತೊಳೆದು ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಏನು ಇಡ್ಲಿ ನಾವು ಬಾಯ್ಲ್ ಇದು ಬೇಯಿಸ್ತೀವಲ್ಲ, ಅದಕ್ಕೇ ನಾನೀಗ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಇಡ್ಲಿ ಪಾತ್ರೆಗೆ ಎಣ್ಣೆ ಹಾಕಿ ರೆಡಿ ಮಾಡ್ಕೊಂಡಿದ್ದೆ. ಅದಕ್ಕೆ ಈಗ ಒಂದೊಂದು ಕಪ್ ಒಂದೊಂದು ಸೋಟಷ್ಟು ಸೇರಿಸ್ಕೊತಾ ಇದ್ದೀನಿ ಸಬ್ಬಕ್ಕಿದು ಇಡ್ಲಿ ಬ್ಯಾಟರ್ನ. ಇಡ್ಲಿ ಬ್ಯಾಟರ್ ಸೇರಿಸ್ಕೊಂಡು ಇದಕ್ಕೆ ಅದನ್ನು ಹದಿಮೂರು ನಿಮಿಷ ಹದಿಮೂರು ನಿಮಿಷ ನೋಡಿ ನೀರು ಕುದೀತಾ ಇದೆ. ಈಗ ಇದಕ್ಕೆ ಇಡ್ಲಿ ಇಡ್ತಾಯಿದ್ದೀನಿ. ಹದಿಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಾಗಿರುತ್ತೆ. ನೋಡಿ ಈಗ ಬೇಯಿಸ್ಕೊಂಡಿದ್ದೀನಿ ನಾನು ಹದಿಮೂರು ನಿಮಿಷ. ನೋಡ್ತಾ ಇರ್ಬೋದು ಎಷ್ಟು ಫಾಸ್ಟಾಗಿ ಆಗಿದೆ ಅಂತ. ತುಂಬ ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಇವತ್ತಿನ ವ್ಲಾಗ್ ಇಂಟ್ರೆಸ್ಟಿಂಗ್, ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲ್ನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ. Thank you for watching.